ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಮದುವೆ ಜೀವನಕ್ಕೆ ಮದುವೆ ಮದುವೆ ಆಗೋದಕ್ಕೆ ಯಾವ ಬಣ್ಣ ಅದೃಷ್ಟ ಕೊಡ್ತಕ್ಕಂಥದ್ದು, ಯಾವ ದಾರವನ್ನು ನಾವು ಧರಿಸ್ಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಸೊ ಇವತ್ತು ಕಲಿಯುಗದಲ್ಲಿ ಏನಾಗಿದೆ ಅಂದರೆ, ಈ ಮದುವೆ ಜೀವನ ಅಂತಕ್ಕಂಥದ್ದು ತುಂಬ ಆಸೆಗಳನ್ನು ಮೀರಿಸ್ತಾ ಇದೆ. ಕಾಮನ್ ಆಸೆ ಅಲ್ಲ, ಅತಿಯಾಗಿ ಹೋಗ್ತಕ್ಕಂಥದ್ದು ಜಾಸ್ತಿ ಆಗ್ತಾಯಿದೆ. ಇದಕ್ಕೆಲ್ಲ ಜಾತಕದಲ್ಲಿ ಒಂದು ಕಾಂಬಿನೇಷನ್ ಬರುತ್ತೆ. ಒಂದನೇ ಮನೆ, ಐದನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಇದು ಯಾರಿಗೆ ನಡೀತಾ ಇರುತ್ತೆ ದಶಾಭುಕ್ತಿಗಳಲ್ಲಿ ಇಂಥದ್ದೇ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು ಜಾಸ್ತಿ. ನಮಗೇನೋ ಸೆಟ್ಟಾಗ್ತಲ್ಲ ಸೆಟ್ಟಾಗ್ತಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ನಾವು ಇಂಥ ಗಂಡು ಹುಡುಕ್ತಾ ಇದ್ದೀವಿ, ಇಂಥ ಹೆಣ್ಣು ಹುಡುಕ್ತಾ ಇದ್ದೀವಿ, ಕರೆಕ್ಟಾಗಿ ಸಿಗ್ತಾನೇ ಇಲ್ಲ. ಈ ಕಾಂಬಿನೇಷನ್ನು ರನ್ ಆಗ್ತಾ ಇರುತ್ತೆ. ಕಲಿಯುಗದಲ್ಲಿ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಇದ್ದೇ ನಡೆಯೋದು ಕಷ್ಟ ಇದೆ ಮದುವೆ ಜೀವನ. ಯಾಕೆಂದರೆ ಆಸೆಗಳು ನೆಗೆಟಿವ್ ಕಾಂಬಿನೇಷನ್ ರನ್ ಆದರೆ ಅದಿನ್ನೂ ಕಷ್ಟಕ್ಕೆ ಹೋಗ್ತಕ್ಕಂಥದ್ದು ಕಂಡುಬರುತ್ತೆ ಕಲಿಯುಗದಲ್ಲಿ ಎಸ್ಪೆಷಲಿ. ಸೊ ಎಲ್ಲರೂ ಒಂದು ಕ್ವಶನ್ನ ದಯವಿಟ್ಟು ಮನಸ್ಸಿಗೆ ಹಾಕ್ಕೊಳ್ಳಿ. ಇವತ್ತು ಇಂಥರ್ ಬೇಕು ಅಂತರ್ ಬೇಕು ಅಂತ ಸೆಲೆಕ್ಟಿವ್ ಆಗ್ತೀರಾ, ಕಟ್ಕೋತೀರಾ, ಕಟ್ಕೊಂಡ್ರೂ ಸುಖ ಇಲ್ಲ, ಅಲ್ಲಿ ಡಿವೋರ್ಸ್ಗೆ ಹೋಗ್ತಕ್ಕಂಥದ್ದೇ ಹೆಚ್ಚಾಗ್ತಿದೆ. ಮತ್ತೇನಕ್ಕೆ ಇಂಥರೇ ಬೇಕು ಅಂತ ಸೆಲೆಕ್ಟಿವ್? ನಂಗೆ I T ಫೀಲ್ಡವರೇ ಬೇಕು, ಈ ಫೀಲ್ಡವರೇ ಬೇಕು, ಪ್ರೊಫೆಷನ್ ಹಂಗಿರಬೇಕು, ಮನೆ ಕಡೆ ಹಿಂಗಿರಬೇಕು, ಎಲ್ಲನೂ ಕಟ್ಕೋತಾರೆ. ಓಕೆ, ನೀವು ಅಂದ್ಕೊಂಡಂಗೆ ಸಿಗುತ್ತೆ. ಸಿಕ್ಕಿದ್ರೂ ಕೂಡ ಯಾಕೆ ಡಿವೋರ್ಸ್ಗೆ ಹೋಗ್ತೀರಾ? ಸ್ವಲ್ಪ ಮನಸ್ಸಿಗೆ ಹಾಕ್ಕೊಳ್ಳಿ. ಹಣೆ ಬರ ಅಂತ ಒಂದಿದೆ, ಒಂದು ಬರೆದಿಟ್ಕೋಬೇಕು. ಎರಡನೇದು, ಆಸೆಗಳು ಲಿಮಿಟೇಷನ್ಸ್ನ ಕ್ರಾಸ್ ಆಗಬಾರ್ದು. ಪ್ರತಿಯೊಬ್ಬರೂ ಕೂಡ ಇವತ್ತು ಸ್ವಲ್ಪ ಬೇಸಿಕ್ ಪಾಯಿಂಟ್ ಮಾತಾಡ್ತೀನಿ, ಸ್ವಲ್ಪ ಕೇಳಿಸ್ಕೊಂಬಿಡಿ. ಕಲಿಯುಗದಲ್ಲಿ ಗುಣದಿಂದ ಯಾರು ಬೀಳಲ್ಲ, ಗುಣದಿಂದ ಬೀಳಲ್ಲ ಯಾರು, ದುಡ್ಡಿಂದ ಬೀಳ್ತಾರೆ, ಪ್ರೊಫೆಷನಿಂದ ಬೀಳ್ತಾರೆ. ನಾಲ್ಕು ಜನ ಕೇಳ್ಕೋಬೇಕು, ನಾವು ಇಂಥವ್ರ ಮನೆಗೆ ಹೆಣ್ಣು ಕೊಟ್ಟಿದ್ದೀವಿ ಅಥವಾ ಇಂಥವ್ರ ಮನೆಯಿಂದ ಹೆಣ್ಣು ತಂದಿದ್ದೀವಿ ಅಂತ ನಾಲ್ಕು ಜನ ಕೇಳ್ಕೊಳ್ಳೋಕ್ಕೋಸ್ಕರ ಮದುವೆ ಜೀವನನೇ ಹಾಳು ಮಾಡ್ತಾಯಿದ್ದಾರೆ ಪೇರೆಂಟ್ಸ್ಗಳು. ಈ ಪೇರೆಂಟ್ಸ್ಗಳ ಕೆಲಸ ಚೆನ್ನಾಗಿರೋದು ಹುಡ್ಕೋಕೆ ಹೋಗಿ ಮಗಳು ಜೀವನನೋ ಮಗನ ಜೀವನನೋ ಹಾಳು ಮಾಡ್ತಾಯಿದ್ದಾರೆ ಕಲಿಯುಗದಲ್ಲಿ. ಮೈಂಡಲ್ಲಿ ಇಟ್ಕೊಳ್ಳಿ. ಬೇಕಾದ್ರೆ ಹುಡುಗಿರು ಒಂದು ಪಕ್ಷ ಒಪ್ಕೊಂಡ್ಬಿಡ್ತಾರೆ, ಒಳ್ಳೆ ಹುಡುಗ ಆಗ್ಬಿಟ್ರೆ, ಎಮೋಷನ್ಸಿಗೆ ಬೆಲೆ ಕೊಟ್ಟರೆ. ಈ ಪೇರೆಂಟ್ಸ್ಗಳು ಹಂಗಲ್ಲ, ಇಂಥದ್ದೇ ಬೇಕು. ಹುಡುಗಿ ಹುಡುಗಂಗಿಂತ ಇವರೇ ಸೆಲೆಕ್ಟಿವ್ ಕಲಿಯುಗದಲ್ಲಿ, ಮೋಸ್ಟ್ ಡೇಂಜರಸ್ಸು ಪೇರೆಂಟ್ಸ್ಗಳು ಮಾಡ್ತಕ್ಕಂಥ ಕೆಲಸಗಳು. ಅದು ಬಿಟ್ಟಾಕಿ ನೆಕ್ಸ್ಟು ಗಣಕೂಟಕ್ಕೆ ಹೋಗ್ತಾರೆ. ಗಣಕೂಟ ಚೆನ್ನಾಗಿದ್ದರೆ ಓಕೆ. ನಂದೊಂದು ಕ್ವಶನ್ ಇದೆ ಎಲ್ಲರಿಗೂ, ಕೋರ್ಟ್ ಕೇಸ್ಗೆ ಹೋಗಿ ಕೋರ್ಟ್ ಕೇಸ್ಗೆ ಹೋಗ್ಬಿಟ್ಟು ನಿಮ್ಮದು ಗಣಕೂಟ ಎಲ್ಲ ಚೆನ್ನಾಗಿ ಬಂದಿತ್ತಿಲ್ವ, ಹೊಂದಾಣಿಕೆ ಎಲ್ಲ ಚೆನ್ನಾಗಿ ಬಂದಿತ್ತಿಲ್ವ, ಗ್ರಹಗಳ ಕೂಟ ಎಲ್ಲ ಚೆನ್ನಾಗಿ ಬಂದಿತ್ತಿಲ್ವ ಅಂತ ಕೇಳಿ, ಎಲ್ಲ ಚೆನ್ನಾಗಿ ಬಂದಿತ್ತು, ನಮ್ಮಲ್ಲಿ ಹೊಂದಾಣಿಕೆ ಇಲ್ಲ ಮತ್ತು ಯಾಕಾಯಿತು? ಎಲ್ಲರೂ ಗಣಕೂಟ ಕೇಳೋಕೆ ಹೋಗ್ತಾರೆ ಇವತ್ತು ಜ್ಯೋತಿಷ್ರ ಹತ್ರ, ಮತ್ತು ಏನಕ್ಕೆ ಡಿವೋರ್ಸ್ ಆಗ್ತಾಯಿದೆ? ದಶಾಭುಕ್ತಿ ದಶಾಭುಕ್ತಿ ನೋಡಲಿಕ್ಕೆ ಅಸ್ಟ್ರಾಲಜರ್ಸಿಗೆ ಗೊತ್ತೇ ಇಲ್ಲ ಇವತ್ತು. ಅದೇ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು. ಅಲ್ಲಿ ಕಾಂಬಿನೇಷನ್ಸ್ ಬರುತ್ತೆ, ಹಿಂಗೆ ಹಿಂಗೆ ಮದುವೆ ಜೀವನ ಇರುತ್ತೆ, ಹಿಂಗೆ ಹಿಂಗೆ ಹೇಳ್ಬೇಕು ನಾವು, ಗೊತ್ತೇ ಇಲ್ಲ. ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಅಸ್ಟ್ರಾಲಜರ್ಸು ಒಳ್ಳೆಯವ್ರು ಸಿಗೋದು ಕಷ್ಟ, ಕರೆಕ್ಟಾಗಿ ಪ್ರಿಡಿಕ್ಟ್ ಮಾಡೋದಂತೂ ಇನ್ನೂ ಕಷ್ಟನೇ. ಏಕೆಂದರೆ ಹಿಂದಿಂದು ನಡ್ಕೊಂಬಂದ್ಬಿಟ್ಟಿದೆ, ನಾವು ಈ ರಾಶಿಯವ್ರನ್ನೇ ಮ್ಯಾಚ್ ಮಾಡ್ಕೋಬೇಕು, ಈ ಗಣಕೂಟನೇ ಮ್ಯಾಚ್ ಮಾಡ್ಕೋಬೇಕು. ತಪ್ಪು ತಿಳುವಳಿಕೆಗಳು, ತಪ್ಪು ತಿಳುವಳಿಕೆಯಿಂದ ಮನುಷ್ಯನ ಜೀವನ ಹಾಳಾಗ್ತಾಯಿದೆ ಕಲಿಯುಗ. ಇದು ಕಲಿಯುಗ, ಏನು ಮಾಡೋಕ್ಕಾಗಲ್ಲ. ಪುಣ್ಯ ಇದ್ದವರಿಗೆ ಭಗವಂತ ಸೇಫ್ ಮಾಡ್ತಾನೆ, ಅತಿ ಹೆಚ್ಚು ಆಸೆ ಇದ್ದವನಿಗೆ ಅವನಿಗೆ ಹಳ್ಳನೇ. ಸೊ ಜೀವನದಲ್ಲಿ ಸೆಲೆಕ್ಟಿವ್ನೆಸ್ ಇದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಅಡ್ಜಸ್ಟ್ಮೆಂಟ್ ಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಮದುವೆ ಆಗಬೇಕಾದ್ರೆ ಎಸ್ಪೆಷಲಿ ಹುಡುಗಿರು ಒಳ್ಳೆ ಗುಣ ಇರೋವನ್ನ ಇಟ್ಕೊಳ್ಳಿ, ಜೀವನ ಒಳ್ಳೆಯದಾಗುತ್ತೆ. ಕಲಿಯುಗದಲ್ಲಿ ಕಲಿಯುಗದಲ್ಲಿ ಗುಣ ನೋಡಲಿಲ್ಲ, ಬರೀ ಪ್ರೊಫೆಷನ್ ನೋಡಿದ್ರಿ, ಚೆನ್ನಾಗಿದ್ದಾನ ನೋಡಿದ್ರಿ, ಮನೆ ಕಡೆ ನೋಡಿದ್ರಿ, ಕಟ್ಕೊಂಡ್ರಿ ನರಕನೇ ನರಕನೇ ಕಲಿಯುಗದಲ್ಲಿ. ಇದು ಯಾರಿಗೂ ಗೊತ್ತಿಲ್ಲ ಇವತ್ತು. ಕಟ್ಕೊಂಡಾದ್ಮೇಲೆ ನರಳುತ್ತಾರೆ, ಕಟ್ಕೊಂಡಾದ್ಮೇಲೆ ಜ್ಯೋತಿಷ ಕೇಳೋಕೆ ಹೋಗೋದು, ಅಯ್ಯೋ ನನ್ನ ಮದುವೆ ಜೀವನ ಹಿಂಗಿದೆ ಹಂಗಿದೆ, ಅವ್ರ ಕಾಟ ಇವ್ರ ಕಾಟ, ಏನಕ್ಕೆ ಬರುತ್ತೆ? ಗುಣ ನೋಡಿಲ್ಲ, ಅದಕ್ಕೆ ಬರುತ್ತೆ. ಎಲ್ಲ ಲಕ್ಸುರಿ ಲೈಫ್ ನೋಡ್ತೀರಾ, ನಂಗೆ ಸಿಟಿ ಬೇಕು, ಅದು ಬೇಕು, ನಾಟ್ ಜೀವನ. ಭಗವಂತ ಹೇಳಿರೋದೊಂದೇ, ಯಾವ ವ್ಯಕ್ತಿ ಗುಣ ನೋಡ್ತಾನೆ, ಅದ್ರ ತಕ್ಕಂತೆ ಸ್ಟೇಟಸ್ ನೋಡ್ತಾನೆ, ಅವ್ರ ಜೀವನ ಚೆನ್ನಾಗಿರುತ್ತೆ. ಯಾರು ಬಡವ್ರ ಮನೆಗೆ ಹೋಗಿ ಮಾಡ್ಕೊಳ್ಳಿ ಅಂತ ಹೇಳಲ್ಲ. ನಿಮ್ಮ ನಿಮ್ಮ ಸ್ಟೇಟಸ್ಸು, ನೀವು ಬಡವರ ಬಡವ್ರಿಗೆ ಹೋಗಿ, ಶ್ರೀಮಂತರ ಶ್ರೀಮಂತ ಆ ಲೆವೆಲ್ಗೆ ರೀಚ್ ಮಾಡಿ, ತೊಂದರೆ ಇಲ್ಲ, ಗುಣ ನೋಡಿ ಅಷ್ಟೇ. ಸೊ ಪ್ರತಿಯೊಂದು ಲಗ್ನಕ್ಕೂ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವರು ಯಾವ ದಾರ ಕಟ್ಕೋಬೇಕು? ನೈಲಾನ್ ದಾರ ಅಂತ ಸಿಗ್ತಕ್ಕಂಥದ್ದು ಪ್ರತಿಯೊಬ್ಬರು ಸಿಗುತ್ತೆ ಅಂಗಡಿಯಲ್ಲಿ ನೈಲಾನ್ ದಾರ. ಮೇಷ ಲಗ್ನದವರು ಮದುವೆ ಜೀವನಕ್ಕೆ ಪಿಂಕ್ ಕಲರ್ ದಾರ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ನಿಮ್ಮ ಬಲಗೈಗೆ ನೀವು ಯಾರಾದರೂ ಕಟ್ಕೋಬೋದು, ಬಲಗೈ ಕಟ್ಕೊಳ್ಳಿ. ಸೊ ಪಿಂಕ್ ಒಳ್ಳೆಯದಾಗ್ತಕ್ಕಂಥದ್ದು ಈ ಮೇಷ ಲಗ್ನದವ್ರಿಗೆ ಕಂಡುಬರುತ್ತೆ. ಹಾಗೆ ವೃಷಭ ಲಗ್ನದವ್ರಿಗೆ ರೆಡ್ ಕಲರು ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಮದುವೆ ಜೀವನಕ್ಕೆ ನೈಲಾನ್ ದಾರ ಬಲಗೈ ಕಟ್ಕೊಳ್ಳಿ. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನದವ್ರಿಗೆ ಯೆಲ್ಲೋ ಕಲರ್, ಹಳದಿ ಅಂತ ಕರಿತೀವಿ, ಯೆಲ್ಲೋ ಕಲರ್ನ ನೀವು ಧರಿಸಿದಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಕರ್ಕಾಟಕ ಲಗ್ನ, ಕರ್ಕಾಟಕ ಲಗ್ನದವ್ರಿಗೆ ಸ್ವಲ್ಪ ಬ್ಲ್ಯಾಕ್ ಕಲರ್ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು ಕಂಡುಬರುತ್ತೆ. ಸಿಂಹ ಲಗ್ನದವ್ರಿಗೂ ಕೂಡ ಬ್ಲ್ಯಾಕ್ ಒಳ್ಳೆಯದಾಗ್ತಕ್ಕಂಥದ್ದು ಕಂಡುಬರುತ್ತೆ.
ಸೊ ಹಾಗೆ ಕನ್ಯಾ ಲಗ್ನದವ್ರಿಗೆ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ತುಲಾ ಲಗ್ನದವ್ರಿಗೆ ರೆಡ್ ಕಲರ್, ರೆಡ್ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ನೆಕ್ಸ್ಟು ವೃಶ್ಚಿಕ ಲಗ್ನದವ್ರಿಗೆ white colour, pure white, pure white ಬಲಗೈ ಕಟ್ಕೊಳ್ಳಿ, ನೈಲಾನ್ ದಾರ. ಧನುರ್ ಲಗ್ನದವ್ರಿಗೆ ಗ್ರೀನ್ ಕಲರ್ ತುಂಬ ವಿಶೇಷ. ಮಕರ ಲಗ್ನದವ್ರಿಗೆ ಡಾರ್ಕ್ ವೈಟ್ ಕಲರ್ ತುಂಬ ವಿಶೇಷ, ಅಥವಾ ಸಿಲ್ವರ್ ಕಲರ್, ಡಾರ್ಕ್ ಅಥವಾ ಸಿಲ್ವರ್ ಕಲರ್ನ ನೀವು ಕಟ್ಕೋಬೋದು. ಕುಂಭ ಲಗ್ನದವರು ಆರೆಂಜ್ ಕಲರ್ ದಾರ ತುಂಬ ವಿಶೇಷ. ಹಾಗೆ ಲಾಸ್ಟ್ ಒನ್ ಮೀನಾ ಲಗ್ನದವ್ರಿಗೆ ಗ್ರೀನ್ ಕಲರ್, ಎಲೆ ಗಿಳಿ ಹಸಿರು ಅಂತ ಕರಿತೀವಿ, ಆ ಒಂದು ಹಸಿರು ಕಲರ್ ದಾರವನ್ನು ನೀವು ನೈಲಾನ್ ದಾರ ಧರಿಸಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ಅದೃಷ್ಟ ಕೊಡ್ತಕ್ಕಂಥದ್ದು. ಮದುವೆ ಜೀವನಕ್ಕಾಗಿರ್ಬೋದು, ಮದುವೆ ಆಗೋದಕ್ಕಾಗಿರ್ಬೋದು. ಏನೋ ಒಂದು ರೋಡಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ಮುಳ್ಳು ಬಿದ್ದಿರುತ್ತೆ, ಆ ಮುಳ್ಳನ್ನ ಆ ದಾರ ತೆಗಿತಕ್ಕಂಥದ್ದು ಸಣ್ಣದಾಗಿ. ಮದುವೆ ಜೀವನನೇ ಬದಲಾಯಿಸಲ್ಲ, ಸಣ್ಣ ಪುಟ್ಟ ಮುಳ್ಳಿದ್ರೆ ಈ ದಾರದಿಂದ ಒಳ್ಳೇದಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಮದುವೆ ಜೀವನ, ಮದುವೆ ಪಾರ್ಟ್ನರ್ನ ಆರಿಸ್ಕೊಳ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಗುಣ ಹೆಂಗೆ ಕಂಡುಹಿಡಿಯೋದು? ಒಂದು, ನಿಮಗೆ ಎರಡು ಆಪ್ಷನ್ ಇದೆ ಜೀವನದಲ್ಲಿ. ಒಬ್ಬ ವ್ಯಕ್ತಿನ ಆರಿಸ್ಕೋತೀರಾ ಅಂದರೆ ಅವ್ರ ಜೊತೆ ಮೂರು ತಿಂಗಳು ಅಥವಾ ಆರು ತಿಂಗಳು ಮಾತಾಡಬೇಕು. ಆ ವ್ಯಕ್ತಿ ಹೆಂಗೆ ಅಂತ ಗೊತ್ತಾಗುತ್ತೆ, ಒಳ್ಳೆಯವನ ಕೆಟ್ಟವನ, ನನ್ನ ಜೊತೆ ಹೊಂದಾಣಿಕೆ ಆಗುತ್ತಾ ಡೆಫಿನೆಟ್ಲಿ ಗೊತ್ತಾಗುತ್ತೆ. ಎಲ್ಲ ಗಮನಿಸ್ಬೇಕು, ಇವ್ರು ನಾಟಕ ಮಾಡ್ತಾವನ ಎಲ್ಲನೂ ಗಮನಿಸ್ಬೇಕು. ಚೆನ್ನಾಗಿ ಮಾತಾಡಿದ ತಕ್ಷಣ ಬಿದ್ದೋಗ್ಬಿಡೋದಲ್ಲ, ಇಂಡೈರೆಕ್ಟಾಗಿ ಪರೀಕ್ಷೆ ಮಾಡಬೇಕು, ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಒಂದು ಸೈಡು. ಎರಡನೇದು ಜ್ಯೋತಿಷ್ಯ. ಜ್ಯೋತಿಷ್ಯದಲ್ಲಿ ಅವ್ರ ದಶಾಭುಕ್ತಿ ಒಂಬತ್ತು ಗ್ರಹ ಏನಾದರೂ ಚೆನ್ನಾಗಿದ್ದರೆ ಒಳ್ಳೆ two seven eleven, two seven nine eleven ಯಾವುದಾದ್ರೂ ಒಂದು ನಂಬರ್ ಇದ್ದರೂ ಕೂಡ ಆ ವ್ಯಕ್ತಿ ಸ್ವಲ್ಪ ಒಳ್ಳೆಯವನು ಅಂತ ಜಾತಕ ಹೇಳುತ್ತೆ. ಆ ಟೂ ಸೆವೆನ್ ಲೆವೆನ್ ನಾವು ನೋಡ್ತೀವಿ ದಶಾಭುಕ್ತಿಗಳಲ್ಲಿ, ನೆಗೆಟಿವ್ ಕಾಂಬಿನೇಷನ್ ಇಂಪ್ಯಾಕ್ಟ್ ಆಗಬಾರ್ದು. ಒಳ್ಳೆ ಟೂ ಸೆವೆನ್ ಲೆವೆನ್ ಇರುತ್ತೆ ದಶ, ಎಂಟು ಹನ್ನೆರಡು ಬಂದು ಸೇರಿಕೊಂಡ್ರೆ ಹೋಯ್ತು. ಯಾಕೆಂದರೆ ಎಂಟು ಹನ್ನೆರಡು ನೆಗೆಟಿವ್ ಕಳ್ಳರ ಕಾಂಬಿನೇಷನ್ನು. ಆ ಮದುವೆ ಜೀವನದಲ್ಲಿ ನಿಮ್ಮನ್ನು ಮಾಡಿಕೊಂಡೇ ಬ್ಲ್ಯಾಕ್ ಮೇಲ್ ಮಾಡಿಬಿಡ್ತಾರೆ ಸೆವೆನ್ ಏಯ್ಟ್ ಟ್ವೆಲ್ ಕಾಂಬಿನೇಷನು. ನೋಡಿ, ಟೂ ಸೆವೆನ್ ಲೆವೆನ್ ಇದ್ದರೂ ಕಷ್ಟ, ಏಕೆಂದರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಬಾರ್ದು. But pure two seven eleven ಒಳ್ಳೇದಾಗುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್ ಆದರೆ ಮೀಡಿಯಮ್ ಆಗುತ್ತೆ. ಬ್ಯಾಡ್ ಇದ್ದರೆ ಹೊಡ್ತ ತಿನ್ನೋದೆ. ಯಾರ ಮನಸ್ಸು ಗಟ್ಟಿ ಇದೆ ಆ ಹೊಡ್ತ ಇದ್ದರೂ ಬದಲಾಯಿಸ್ಕೋಬೋದು ಜೀವನನ. ಬಟ್ ಕಲಿಯುಗದಲ್ಲಿ ದುರ್ಬಲ ಮನಸ್ಸು, ಒಂದು ಮಾತಂದರೆ ಯಾರೂ ಸಹಿಸಲ್ಲ, ಯಾರೂ ಸಹಿಸಲ್ಲ. ನೀನು ಬೇಡ ಹೋಗು, ಮನೆ ಬಿಟ್ಟು ಹೋಗ್ತಾ ಇರ್ತಾರೆ. ಏನೋ ಒಂದು ಆಗ್ತಕ್ಕಂಥದ್ದು ಕಲಿಯುಗದಲ್ಲಿ. ಏಕೆಂದರೆ ಮನಸ್ಸು ಸರಿ ಇಲ್ಲ ಯಾರ್ದು. ದುರ್ಬಲ ಅಂದರೆ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಅಂತ. ಒಳ್ಳೆ ಮನಸ್ಸಿರೋನು ಸಿಕ್ಕಿಲ್ಲ, ಒಳ್ಳೆ ಮನಸ್ಸಿರೋ ಹುಡುಗಿ ಸಿಕ್ಕಿಲ್ಲ ಅಂದರೆ ಟಫ್ ಆಗುತ್ತೆ ಜೀವನದಲ್ಲಿ. ಚೆನ್ನಾಗಿರೋ ಹುಡುಗಿರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಇರೋಲ್ಲ, ಚೆನ್ನಾಗಿರೋ ಹುಡುಗಿರದೇ ಡಿವೋರ್ಸ್ ಆಗ್ತಕ್ಕಂಥದ್ದು. ಏಕೆಂದರೆ ಹಣೆ ಬರ ಅಂತ ಒಂದಿದೆ, ಅವರ ಕ್ಯಾರೆಕ್ಟರ್ ಅಂತ ಒಂದಿದೆ. ಹುಡುಗನೋ ಹುಡುಗಿನೋ ಒಳ್ಳೆ ವ್ಯಕ್ತಿತ್ವ ಇದೆಯಾ ಉಳ್ಕೊಳ್ಳುತ್ತೆ, ಇಲ್ವ ಕಷ್ಟನೇ ಅದು. ಬ್ಯಾಡ್ ಕಾಂಬಿನೇಷನ್ ಇದ್ದರೂ ಜೊತೆಗಿರ್ತಾರೆ. ಸಮಾಜಕ್ಕೆ ಈ ಹತ್ತನೇ ಮನೆ ಅಂತ ಕರಿತೀವಿ. ಸಮಾಜದ ದೃಷ್ಟಿನಲ್ಲಿ ಗಂಡ ಹೆಂಡತಿ ಆದರೂ ಅಹಮ್ಮು ಈಗೋ ಎಷ್ಟಿರುತ್ತೆ ಅಂದರೆ ಮದುವೆ ಜೀವನದಲ್ಲಿ ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ಸೀಕ್ರೆಟ್ಸ್ ಇದೆ ಮದುವೆ ಜೀವನದಲ್ಲಿ. ಅಲ್ಲೇನಿದೆ ಅದು ನಡೆದೇ ನಡೆಯುತ್ತೆ. ಅದನ್ನು ಬದಲಾಯಿಸ್ಕೋಬೇಕು ಅಂದರೆ ನಾವು ಬದಲಾಗಬೇಕು, ಆವಾಗ ಅದು ಬದಲಾಗುತ್ತೆ. ಇಲ್ಲಾಂದರೆ ಕಷ್ಟ. ಹಣೆ ಬರ ಹಣೆ ಬರ ಇದ್ದಿದ್ದೆ. ಭಗವಂತ ಹೇಳಿರೋದೇನು ಅಂದರೆ, ಯಾರ ವ್ಯಕ್ತಿತ್ವ ಚೆನ್ನಾಗಿರುತ್ತೆ ಸ್ವಲ್ಪ ಸಮಸ್ಯೆ ಕಡಿಮೆ, ಚೇಂಜ್ ಆಗಲ್ಲ ಫೇಟು, ಬಟ್ ಸಮಸ್ಯೆ ಕಡಿಮೆ. ಯಾರ ಹಣೆ ಬರ ಚೆನ್ನಾಗಿದೆ ಅವ್ರು ಇನ್ನೂ ಚೆನ್ನಾಗಿರ್ತಾರೆ, ಅವರ ಪುಣ್ಯ ಪುಣ್ಯ ಪಾಪದ ಮೇಲೆ ಕರ್ಮಗಳು ಜೀವನವು ನಿಂತಿರ್ತಕ್ಕಂಥದ್ದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.